ರಾಜ್ಯದಲ್ಲಿ ಕೆಲವು ದಿನಗಳಿಂದ ನಡೀತಾ ಇರುವ ರಾಜಕೀಯ ಮೇಲಾಟಕ್ಕೆ ಇವತ್ತೊಂದು ಕ್ಲೈಮ್ಯಾಕ್ಸ್ ಸಿಗಬಹುದಾ, ಅಂತಿಮ ಹಂತಕ್ಕೆ ಬರ್ಬೋದಾ, ತಾರ್ಕಿಕ ಅಂತ್ಯ ಕಾಣಬಹುದಾ ಅನ್ನೋದೊಂದು ಕುತೂಹಲ ಇದೆ, ಪ್ರಶ್ನೆ ಇದೆ. ಯಾಕೆ ಅಂತಂದ್ರೆ ರಾಜ್ಯದ ನಾಯಕತ್ವ ಬದಲಾವಣೆ ಫೈಟ್ಗೆ ಇವತ್ತೇ ಕ್ಲೈಮ್ಯಾಕ್ಸ್ ಅನ್ನೋದನ್ನು ಹೇಳ್ತಾ ಇದ್ದಾರೆ ಕಾಂಗ್ರೆಸ್ಸಿಗರು. ಇವತ್ತು ದೆಹಲಿಯಲ್ಲಿ ವರಿಷ್ಠರ ಒಂದು ಮಹತ್ವದ ಮೀಟಿಂಗ್ ಇದೆ, ಹೈ ವೋಲ್ಟೇಜ್ ಮೀಟಿಂಗ್ ಅಂತ ಇದನ್ನು ಕರೀತಾ ಇದ್ದಾರೆ. ಇಲ್ಲಿವರೆಗೂ ರಾಹುಲ್ ಗಾಂಧಿ ಅವರು, ಸೋನಿಯಾ ಗಾಂಧಿ, ಅದರ ಜೊತೆಗೆ ಮಲ್ಲಿಕಾರ್ಜುನ ಖರ್ಗೆ, ಹಾಗೆಯೇ ವೇಣುಗೋಪಾಲ್ ಅವರು, ಸುರ್ಜೇವಾಲಾ ಅವರು, ಇವರೆಲ್ಲ ಪ್ರತ್ಯೇಕವಾಗಿ ಮಾತನಾಡಿದ್ದುಂಟು. ಮಲ್ಲಿಕಾರ್ಜುನ ಖರ್ಗೆ ಅವರು ರಾಜ್ಯದಲ್ಲೇ ಇದ್ದು ಆಗು ಹೋಗುಗಳಿಗೇನು, ಯಾರ ಬೇಡಿಕೆಗೇನಿದೆ, ಯಾರ ಪರವಾಗಿ ಯಾರಿದ್ದಾರೆ, ಬದಲಾವಣೆ ಆದ್ರೆ ಏನಾಗತ್ತೆ, ಬದಲಾವಣೆ ಆಗದೇ ಇದ್ರೆ ಏನಾಗುತ್ತೆ ಎಲ್ಲ ತಿಳ್ಕೊಂಡು ರಿಪೋರ್ಟ್ ಸಮೇತ ದೆಹಲಿಗೆ ಹೋಗಿದ್ದಾರೆ. ದೆಹಲಿಯಲ್ಲಿ ಸೋನಿಯಾ ಗಾಂಧಿಯವರು ಮತ್ತು ರಾಹುಲ್ ಗಾಂಧಿಯವರ ಜೊತೆಗೆ ಇವತ್ತು ಮೀಟಿಂಗ್ ಇದೆ. ವಾಸ್ತವ ಚಿತ್ರಣ ಏನಿದೆ ಅನ್ನೋದನ್ನ ಖುದ್ದಾಗಿ ಮಲ್ಲಿಕಾರ್ಜುನ ಖರ್ಗೆ ಅವರು ವಿವರಿಸ್ತಾರೆ. ಅದಾದ ನಂತರ ಬದಲಾವಣೆಯೋ ಅಂದ್ರೆ ಸಿಎಂ ಬದಲಾಗ್ತಾರೋ ಅಥವಾ ಯಥಾಸ್ಥಿತಿಯೋ, siddaramaiah ನವರಿಗೆ ಈಗ ಏನಿದೆ ಅದನ್ನ ನಡ್ಸ್ಕೊಂಡು ಹೋಗಿ ಅಂತ ಹೇಳ್ತಾರೋ, ಇದು ಪ್ರಶ್ನೆ ಇರೋದು. ಸೊ ಇವತ್ತು ಇದು ಬಹುತೇಕ ನಿರ್ಧಾರ ಆಗಬಹುದು ಅನ್ನೋ ಲೆಕ್ಕಾಚಾರದಲ್ಲಿದ್ದಾರೆ ಎಲ್ರೂನು. ಸಿಎಂ ಡಿ ಸಿಎಂ ನಡುವಿನ ಹಗ್ಗ ಜಗ್ಗಾಟಕ್ಕೆ ಬ್ರೇಕ್ ಬೀಳಬಹುದು ಅನ್ನೋ ನಿರೀಕ್ಷೆ ಇಟ್ಕೊಳ್ಳಲಾಗಿದೆ. ಬದಲಾವಣೆಯ ಗದ್ದಲಕ್ಕೆ ಇತಿಶ್ರೀಯನ್ನ ಹೈಕಮಾಂಡ್ ಹಾಡುತ್ತೇನೋ ಇವತ್ತು ಅಂತ ಸೋನಿಯಾ, ರಾಹುಲ್, ಖರ್ಗೆ ನೇತೃತ್ವದಲ್ಲಿ ಇವತ್ತು ಮಧ್ಯಾಹ್ನ ಈ ಸಭೆ ಇರೋದು. ರಾಜ್ಯ ರಾಜಕೀಯ ಬೆಳವಣಿಗೆಗಳ ಕುರಿತು ಮಹತ್ವದ ಚರ್ಚೆ ಮಾಡ್ತಾರೆ. ಇವತ್ತು ಅಂತಿಮ ನಿರ್ಧಾರಕ್ಕೆ ಬರಲಿದ್ದಾರೆ ಕಾಂಗ್ರೆಸ್ನ ವರಿಷ್ಠರು ಅಂತ ಹೇಳ್ತಾ ಇದ್ದಾರೆ. ಮಲ್ಲಿಕಾರ್ಜುನ ಖರ್ಗೆ ಅವರು ಸೋನಿಯಾ ಗಾಂಧಿಯವರ ಮುಂದೆ, ರಾಹುಲ್ ಗಾಂಧಿಯವರ ಮುಂದೆ ಕರ್ನಾಟಕ ರಾಜ್ಯದಲ್ಲಿ ಈ ತರ ಇದೆ, ನಾನು ಹೋಗಿದ್ದಂತೆ ಸಂದರ್ಭದಲ್ಲಿ ಇವ್ರು ಇವ್ರು ನನ್ನನ್ನು ಭೇಟಿ ಆಗಕ್ ಬಂದಿದ್ರು, ನನಗನ್ಸೋ ಪ್ರಕಾರ ಅಂತ ಅವರ ಮುಖಾಂತರವಾಗಿ ಅಥವಾ ಅವ್ರಿಗೆ ಏನ್ ಅನ್ಸಿರುತ್ತೆ, ಅವ್ರಿಗೆ ಕರ್ನಾಟಕ ರಾಜಕಾರಣ ಏನು ಹೊಸದೇನೂ ಅಲ್ಲ, ಸೊ ಗೊತ್ತಿದೆ, ಇದನ್ನೆಲ್ಲ ಮನವರಿಕೆಯನ್ನ ಮಾಡ್ಲಿದ್ದಾರೆ. ಆಮೇಲೆ C M D C M ಅನ್ನ ಕರೆಸ್ಕೊಳ್ಬಹುದು. ಸೊ ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ ಅವ್ರ ಜೊತೆಗೆ ಮಲ್ಲಿಕಾರ್ಜುನ ಖರ್ಗೆ ಅವರು ಕಂಪ್ಲೀಟ್ ಆದಂತ ಚಿತ್ರಣವನ್ನ ವಿವರಿಸಿದ ನಂತರ ಕರೀರಿ ಸಿ ಎಂನ, ಡಿ ಸಿ ಎಂನ, dk shivakumar ಅವ್ರನ್ನ ಮತ್ತು siddaramaiah ನವ್ರ ಅಂತ ಹೇಳ್ಬೋದು. ಆದಷ್ಟು ಬೇಗ ಬುಲಾವ್ ಬರ್ಲಿ ಅಂತ ಕಾಯ್ಕೊಂಡು ಕೂತಿದ್ದಾರೆ dk shivakumar ಅವರು. ಹೈಕಮಾಂಡ್ ಬುಲಾವ್ಗೆ ಅಂತಾನೆ ಕಾದು ಕೂತಿರೋದು. ದೆಹಲಿ ಕಡೆ ಮುಖ ಮಾಡೋದಕ್ಕೆ ತುದಿಗಾರಲ್ಲಿ ನಿಂತು ಬಿಟ್ಟಿದ್ದಾರೆ, ಯಾವಾಗ ಕರೀತಾರೆ ಯಾವಾಗ ಹೋಗೋದು ಅಂತ. ಇನ್ನೊಂದ್ ಕಡೆಯಲ್ಲಿ siddaramaiah ನವರು ಅವ್ರು ಕರೀದೆ ನಾನು ಹೋಗಲ್ಲ, ಸುಮ್ ಸುಮ್ನೆ ನಾನು ಯಾಕೆ ಹೋಗ್ಬೇಕು, ಕರೀಲಿ ಹೋಗ್ತೀನಿ ಅನ್ನೋದನ್ನ ಹೇಳಿದ್ದಾರೆ. ಸೊ ಹಾಗಾಗಿ ಇಬ್ರಿಗೂ ಇವತ್ತು ದೆಹಲಿಯಿಂದ ಕರೆ ಬರಬಹುದು, ಬನ್ನಿ ಮಾತಾಡಕ್ಕಿದೆ ಅಂತ. ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ದೆಹಲಿಗೆ ಹೋಗೋದ್ಕಿಂತ ಮುಂಚಿತವಾಗಿ ಮಾಧ್ಯಮಗಳ ಮುಂದೆ ಮಾತನಾಡುವಾಗ ಇದನ್ನ ಹೇಳಿ ಹೋಗಿದ್ರು. ನಾನು ಹೋಗ್ತೀನಿ, ರಾಹುಲ್ ಗಾಂಧಿ ಮತ್ತು ಸೋನಿಯಾ ಗಾಂಧಿ ಅವ್ರ ಜೊತೆಗೆ ಮಾತಾಡ್ತೀನಿ, ಆಮೇಲೆ ಒಂದ್ ಮೂರ್ನಾಲ್ಕು ಜನ ಕರ್ಸ್ಕೊಳ್ತೀವಿ ಅಂತ. ಮೊದಲಿಗೆ ಸಿಎಂ ಮತ್ತು ಡಿ ಸಿ ಎಂ ರನ್ ಕರ್ಸ್ಕೊಳ್ಬಹುದು, siddaramaiah ನವರನ್ನ ಮತ್ತು dk shivakumar ಅವರನ್ನ. ಅದಾದ್ಮೇಲೆ ಅವರ ಆಪ್ತರುಗಳನ್ನ ಅಥವಾ ಹಿರಿಯರನ್ನ. ಇಲ್ಲಿ siddaramaiah ನವ್ರ ಬಣ ಅಂತ ಒಂದಿದೆ, dk shivakumar ಅವ್ರ ಬಣ ಅಂತ ಒಂದಿದೆ, ಇನ್ನೊಂದಿದೆ ತಟಸ್ಥ, ಅವ್ರ ಕಡೆನೂ ಅಲ್ಲ ಇವ್ರ ಕಡೆನೂ ಅಲ್ಲ, ಯಾರ ಗೋಜಿಗೂ ಹೋಗಲ್ಲ. ಬಟ್ ಹೈಕಮಾಂಡಿಗೆ ಒತ್ತಡ ಹೇರೋದು, ಸುಮ್ಮನೆ ಏನೋ ಒಂದು ಬಗೆಹರಿಸಿ, ಇದು ತುಂಬ ನಮಗೆ ಸಮಸ್ಯೆ ಆಗ್ತಾ ಇದೆ ಅಥವಾ ಪಕ್ಷಕ್ಕೆ ಇದು ಡ್ಯಾಮೇಜ್ ಆಗ್ತಾ ಇದೆ ಅಂತ. ಆ ತಟಸ್ಥರಲ್ಲಿ ಹಿರಿಯರು ಯಾರಿದ್ದಾರೆ ಅವ್ರನ್ನ ಕರ್ಸ್ಕೊಳ್ಬೋದು, ಏನಪ್ಪ ಮಾಡೋದು ಇವಾಗ ಈ ಥರ ಇದೆ ಅಂತ. ಈಗಾಗ್ಲೇನೆ siddaramaiah ನಿವಾಸದಲ್ಲಿ ಅಹಿಂದ ವರ್ಗದ ನಾಯಕರುಗಳು ದಲಿತ ಸಿ ಎಂ ಕೂಗನ್ನ ಇಟ್ಕೊಳ್ಬೇಕು, ನೀವು ಸಿ ಎಂ ಆಗೇ ಮುಂದುವರಿಬೇಕು, ನೀವು ತಲೆ ಕೆಡಿಸ್ಕೋಬೇಡಿ, ನೀವು ರಾಜೀನಾಮೆ ಕೊಡಬೇಡಿ, ನೀವು ಸಿ ಎಂ ಸ್ಥಾನ ಬಿಟ್ಕೊಡ್ಬೇಡಿ, ನೀವು ಹಂಗೇನಾದ್ರೂ ದುಡುಕಿ ನಿರ್ಧಾರ ತೆಗೆದುಕೊಂಡ್ರೆ ನಾವು ಒಂದು ತೊಂಬತ್ತರಿಂದ ತೊಂಬತ್ತೈದು ಜನ ನಾವು ರಿಸೈನ್ ಮಾಡ್ಬಿಡ್ತೀವಿ. ಅದರಲ್ಲಿ ರಾಜಣ್ಣ ಅವರಂತೂ ಭಾರಿ ಭರವಸೆ ಕೊಟ್ಟಿದ್ದಾರಂತೆ siddaramaiah, ಯಾವುದೇ ಕಾರಣಕ್ಕೂ ನೀವು ಯಾರ ಮಾತನ್ನು ಕೇಳಬೇಡಿ, ನಿಮ್ಮ ಪರವಾಗಿ ನಾವಿರ್ತೀವಿ, ನಿಮ್ಮ ಬೆನ್ನಿಗೆ ನಾವಿರ್ತೀವಿ, ನೀವೇನಾದ್ರೂ ಬೇರೆ ಥರದ ನಿರ್ಧಾರ ತೆಗೆದುಕೊಂಡ್ರೆ ನಾವು ರಾಜೀನಾಮೆ ಕೊಡ್ತೀವಿ ಅಂತ. ಸೊ siddaramaiah ಅವರ ಬೆಂಬಲಿಗರು, ಅವರ ಆಪ್ತರು, ಅವ್ರ ಜೊತೆ ಕ್ಲೋಸ್ ಆಗಿರೋರು ಒಂದಷ್ಟು ಮಾತನ್ನ, ಸಲಹೆಗಳನ್ನ ಹೇಳಿದ್ದಾರೆ. siddaramaiah ಅದೇ ವಿಚಾರವನ್ನ ಮುಂದಿಟ್ಕೋಬಹುದು. ಇನ್ನೊಂದು ಕಡೆಯಲ್ಲಿ dk shivakumar ಅವರು ಒಂದು ಹಂತದಲ್ಲಿ ಮೊದಲ ದಿನದಿಂದಲೂ ಈ ವ್ಯಕ್ತಿದು ಏಕಾಂಗಿ ಹೋರಾಟ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. siddaramaiah ಜೊತೆಗಿರೋರ್ನ ಹೋಲಿಸ್ಕೊಂಡಾಗ ಅಥವಾ siddaramaiah ಎಷ್ಟು ಬೆಂಬಲ ಸಿಗುತ್ತೆ ಅಂತ ನೋಡಿದಾಗ ಹೌದು, dk shivakumar ಅವ್ರಿಗೆ ಕಮ್ಮಿನೇ. ಆದ್ರೆ ಡಿ ಕೆ ಬ್ರದರ್ಸ್ ಅಂತಾನೆ ಫೇಮಸ್ಸು. ಇವರ ಆಪ್ತರು ಅಥವಾ ಇವರ ಜೊತೆಗಿರೋರ್ನ ಕರ್ಕೊಂಡು ಹೋಗಿದ್ಕಿಂತ ಇಬ್ರು ಹೋಗಿದ್ದೆ ಜಾಸ್ತಿ, ಬ್ರದರ್ಸ್ ಹೋಗಿದ್ದೆ ಜಾಸ್ತಿ. ಸೊ ಹಾಗಾಗಿ dk shivakumar ಅವರು ಹೈಕಮಾಂಡ್ ನಾಯಕರ ಮೇಲೆ ಒಂದು ನಿರೀಕ್ಷೆ ಇಟ್ಕೊಂಡು ಕೂತಿದ್ದಾರೆ, ಸೋನಿಯಾ ಗಾಂಧಿ ಅವ್ರ ಮೇಲೆ ಒಂದು ನಿರೀಕ್ಷೆ ಇಟ್ಕೊಂಡು ಕೂತಿದ್ದಾರೆ dk shivakumar ಅವರು, ನನ್ನ ಮಧ್ಯದಲ್ಲೇ ಕೈ ಬಿಡಲ್ಲ ಇವರು ಅಂತ. ಯಾಕಂದ್ರೆ ಸೋನಿಯಾ ಗಾಂಧಿ ಅವರ ಪರಮಾಪ್ತ, ಸೋನಿಯಾ ಗಾಂಧಿ ಅವರು ಏನನ್ನೇ ಹೇಳಿದ್ರು ಅದು ಎಷ್ಟೇ ರಿಸ್ಕ್ ಆಗಲಿ dk shivakumar ಅವರು ಮಾಡ್ತಾರೆ ಅನ್ನೋದೊಂದು ಮಾತಿತ್ತು. ಬೇರೆ ಬೇರೆ ರಾಜ್ಯಗಳ ಚುನಾವಣೆಯಲ್ಲಾಗಿರ್ಬೋದು, ರೆಸಾರ್ಟ್ ರಾಜಕಾರಣ ಆಗಿರ್ಬೋದು, ಕುದುರೆ ವ್ಯಾಪಾರ ಆಗಿರ್ಬೋದು, ಅಥವಾ ಸಂಕಷ್ಟದ ಪರಿಸ್ಥಿತಿ ಬಂದಾಗ ಕಾಂಗ್ರೆಸ್ನ ಹೈಕಮಾಂಡಿಗೆ ನೆನಪಾಗುವುದು ಇದೇ dk shivakumar ಅವರು ಅಂತ. ಈ ಕಾರಣಕ್ಕಾಗಿ ಇ ಡಿ ರೇಡ್ ಆಯಿತು, ಈ ಕಾರಣಕ್ಕಾಗಿ ಜೈಲಿಗೆ ಹೋಗಿ ಬಂದ್ರು, ಇದೇ ಕಾರಣಕ್ಕೆ ಟಾರ್ಗೆಟ್ ಆದ್ರು, ಈ ಥರದೆಲ್ಲ ಸುದ್ದಿಗಳು ವೈರಲ್ ಆಗಿದ್ದು, ಓಡಾಡಿದ್ದು, ರಾಜಕೀಯ ವಲಯದಲ್ಲಿ ಸಂಚಲನ ಸೃಷ್ಟಿಸಿರೋದು ಎಲ್ರಿಗೂ ಗೊತ್ತಿದೆ. ಹಾಗಾಗಿ ಮಾತು ಮಾತಿಗೂ ಪದೇ ಪದೇ dk shivakumar ಅವ್ರು ಹೇಳ್ತಾ ಇರೋದು ಒಂದೇ ಮಾತು, ಏನು ಹೇಳಿ, ಹೈಕಮಾಂಡ್ಗೆ ಏನು ಹೇಳುತ್ತೋ ಅದನ್ನು ನಾನು ಕೇಳ್ತೀನಿ, ಹೈಕಮಾಂಡ್ನ ನಾನು ಯಾವುದೇ ಕಾರಣಕ್ಕೂ ಎದುರು ಹಾಕೋಲ್ಲ, ಅವರೊಂದು ಗೀಟ್ ಹಾಕಿದ್ರೆ ನಾನು ಅದನ್ನು ದಾಟಲ್ಲ, ಹೈಕಮಾಂಡ್ಗೆ ಏನು ಹೇಳುತ್ತೆ ಅದು ನಾನು ಓಕೆ ಅನ್ನೋದನ್ನು ಹೇಳ್ಕೊಂಡು ಬಂದಿದ್ದಾರೆ. ನಾನು ಇಷ್ಟಾವಂತ ನಿಷ್ಠಾವಂತ ಅನ್ನೋದನ್ನು ಹೇಳ್ಕೊಂಡು ಬಂದಿದ್ದಾರೆ. ಸೊ ಹಾಗಾಗಿ ಸೋನಿಯಾ ಗಾಂಧಿ ಅವ್ರ ಮೇಲೆ ಒಂದು ನಿರೀಕ್ಷೆ ಇಟ್ಕೊಂಡಿದ್ದಾರೆ dk shivakumar ಅವರು ಕೂಡ.